ಸಂದೇಹ ಸಮಾಧಾನ ಮಾಲಿಕೆಯ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ವೃಂದಾ ಸಂಗಮ್. ಸನಾತನ ಮಾಲಿಕೆಯ ಸಾಮಾನ್ಯ ಆಚರಣೆಗಳಿಗೆ ಅದರ ಹಿಂದಿರೋ ವಿಶೇಷ ಅರ್ಥಗಳನ್ನು ತಿಳಿಲಿಕ್ಕೆ, ಅದನ್ನು ಸುಲಭವಾಗಿ ನಮ್ಮ ಮಟ್ಟಕ್ಕೆ ಅರ್ಥ ಆಗುವಂತೆ ತಿಳಿಯಲು ಮಾಡುವಂತಹ ಪ್ರಯತ್ನವೇ ಈ ವಿಶೇಷ ಕಾರ್ಯಕ್ರಮ. ಇವತ್ತಿನ ಈ ಪ್ರಶ್ನೋತ್ತರ ಮಾಲಿಕೆಯ ವಿಶೇಷತೆ ಏನು ಅಂದ್ರೆ, ಪ್ರತಿ ವಾರ ನಾವು ನಿಮ್ಮ ಸಂದೇಹಗಳನ್ನು ನಮಗೆ ಕಾಮೆಂಟ್ ಬಾಕ್ಸ್ನೊಳಗೆ ಹೇಳಿ, ಅದಕ್ಕೆ ನಾವು ಉತ್ತರಿಸ್ತೇವಿ ಅಂತ ಹೇಳ್ತಿರ್ತೇವಿ. ಅಂತಹ ಕಾಮೆಂಟ್ ಬಾಕ್ಸ್ನೊಳಗೆ ಮೊಟ್ಟ ಮೊದಲಿಗೆ ಶ್ರೀಮತಿ ಕೀರ್ತಿ ಪ್ರಿಯಾ ಪ್ರಾಣೇಶ್ ಹರಿದಾಸ್ ಇವರು ನಮ್ಮ ಪ್ರಯತ್ನವನ್ನು ಮೆಚ್ಚಾರ. ಅವರಿಗೆ ಧನ್ಯವಾದಗಳು. ಮತ್ತು ಈ ದಿನ ಅವರು ಕೇಳಿದ 3 ಪ್ರಶ್ನೆಗಳಿಗೆ ಉತ್ತರಿಸುವ ಸಂಚಿಕೆ ಇದು. ಹಾಗೇನೆ ನಿಮ್ಮೊಳಗೇನಾದರೂ ಸಂದೇಹಗಳಿದ್ರೆ ನಮಗೆ ಕಾಮೆಂಟ್ ಮಾಡಿರಿ, ಅದನ್ನು ನಾವು ನೋಡ್ತೀವಿ ಮತ್ತು ಆ ಪ್ರಶ್ನೆಗೆ ಉತ್ತರ ಮುಂದಿನ ಸಂಚಿಕೆಗಳೊಳಗೆ ಉತ್ತರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅಥವಾ ನೇರವಾಗಿ ನನಗೆ ತಿಳಿಸಿದ್ರೂ ಆದೀತು, ನಿಮಗೆ ಹೆಂಗೆ ಅನುಕೂಲೋ ಹಂಗೆ. ಒಟ್ಟಿನೊಳಗೆ ಈ ಮಾಲಿಕೆಯ ಪ್ರಯೋಜನವನ್ನು ಪಡೆದುಕೊಳ್ಳ್ರಿ. ಇಲ್ಲೇ ನಿಮ್ಮಲ್ಲಿ ಮೂಡಿರುವ ಸಂದೇಹಗಳಿಗೆ ಸಮಾಧಾನ ಪಡೆದುಕೊಳ್ಳೋದು ಮುಖ್ಯ. ಅಂತಹ ಸಂದೇಹಗಳಿಗೆ ನಮಗೆ ವೇದ, ಉಪನಿಷತ್ತು, ಪುರಾಣಗಳ ಆಧಾರದೊಂದಿಗೆ ಒಂದು ವಾರಕ್ಕೆ 3 ಪ್ರಶ್ನೆಗಳಿಗೆ ಸಮಾಧಾನದ ಉತ್ತರ ಇಲ್ಲಿಂದ ದೊರೀತದ. ಶ್ರೀಮತಿ ಕೀರ್ತಿಪ್ರಿಯಾ ಪ್ರಾಣೇಶ್ ಹರಿದಾಸ್ ಅವರು ಕೇಳಿದಂತಹ ಪ್ರಶ್ನೆಗಳು: ಚೈತ್ರ ಮಾಸದ ಮಹತ್ವ ಏನು, ಅದರ ವಿಶೇಷತೆ ಏನು? ಚೈತ್ರ ಮಾಸದೊಳಗೆ ಗೌರಿ ಕೂಡಿಸೋ ಪದ್ಧತಿ ಅದಲ್ಲ, ಅದು ಯಾಕ? ಮತ್ತು ಚೈತ್ರ ಮಾಸದ ಗೌರಿಯ ಮುಂದೆ 2 ಪಾತ್ರೆಗಳೊಳಗೆ ನಾವು ಮಣ್ಣು ಹಾಕಿ ಸಸಿ ಹಾಕ್ತೇವಿ, ಅಂದರೆ ಬೀಜ ಬಿತ್ತಿ ಸಸಿ ಬೆಳೆಸ್ತೀವಿ, ಇದು ಯಾಕ? ಈ 3 ಪ್ರಶ್ನೆಗಳಿಗೆ ಸಮಾಧಾನಕರ ಉತ್ತರಗಳನ್ನು ಈಗ ನಾವು ಕೇಳೋಣಲ್ಲ.
ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಹೇಳ್ತಾ, ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಪ್ರದಾಯನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯತೆ ನಮಃ. ಧಾರ್ಮಿಕ ಪ್ರಶ್ನೋತ್ತರ ಅಥವಾ ಸಂದೇಹ ಸಮಾಧಾನ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಸ್ವಾಗತವನ್ನು ಕೋರ್ತೇನೆ. ಈ ವಾರದ ಪ್ರಶ್ನೆಗಳಲ್ಲಿ ನಾವು ನೋಡೋದಾದರೆ, ಶ್ರೀಮತಿ ಕೀರ್ತಿಪ್ರಿಯ ಪ್ರಾಣೇಶ್ ಬಿಜಾಪುರ್ ಇವರು ಚೈತ್ರ ಮಾಸದ ಬಗ್ಗೆ ನಮಗೆ ಕೆಲವೊಂದು ವಿಷಯಗಳನ್ನು ಪ್ರಶ್ನೆ ಮಾಡಿದ್ದಾರೆ. ಇದು ಏನು ಅಂದರೆ, ಚೈತ್ರ ಮಾಸದ ಮಹತ್ವ ಏನು, ಅದರ ವಿಶೇಷತೆ ಏನು, ಮತ್ತು ಈ ಮಾಸದಲ್ಲಿ ಗೌರಿ ಕೂಡಿಸಿ ಮತ್ತು ಆ ಮಾಸದಲ್ಲಿ ಪದ್ಧತಿ ಅದು ಯಾಕೆ, ಮತ್ತು ಗೌರಿ ಮುಂದೆ ಎರಡೂ ಬದಿಗೆ ಪಾತ್ರೆಯೊಳಗೆ ಸಸಿ ಬೆಳೆಸ್ತೀವಿ, ಇದು ಯಾಕೆ, ಈ ರೀತಿ ಅವರು ಪ್ರಶ್ನೆ ಮಾಡಿದ್ದಾರೆ. ಒಟ್ಟಾರೆ ಚೈತ್ರ ಮಾಸದ ಒಂದು ವಿಶೇಷತೆಯನ್ನು ಕೂಡ ನಾವು ಇಲ್ಲಿ ನೋಡಬೇಕು ಅಂತ. ಮಹತ್ವ ಏನು, ಚೈತ್ರ ಮಾಸದ ಮಹತ್ವ ಏನು ಅಂತ ಕೇಳಿದರೆ, ಮೊಟ್ಟ ಮೊದಲಿಗೆ ನಾವು ನೋಡೋದಾದರೆ ನೋಡಿ, ಇದು ಯುಗಾದಿ. ಚೈತ್ರದ ಮೊಟ್ಟ ಮೊದಲು ಪ್ರತಿಪದದಿಂದ ಪ್ರಾರಂಭವಾಗುವುದೇ ಯುಗಾದಿ. ಅದು ಹೊಸ ವರ್ಷದ ಆರಂಭದ ದಿನ, ಅಂದರೆ ಬ್ರಹ್ಮ ಸೃಷ್ಟಿಯಾದ ದಿನ ಅಂತ ನಾವು ಯುಗ ಆದಿ ಅಂತ ಕರಿತೀವಿ. ಆ ದಿನ ಏನಂತಂದರೆ ಹೊಸ ಬಟ್ಟೆನ ಧಾರಣ ಮಾಡ್ತೀವಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಆವತ್ತಿನ ದಿನ ಏನಂತಂದರೆ ಹೊಸ ವರ್ಷ ಅಂತ. ಹೊಸ ವರ್ಷ ಅಂತ ತಲೆಗೆ ಅಭ್ಯಂಗನ ಸ್ನಾನ ಮಾಡ್ತೀವಿ. ಏನು ಅಂತಂದರೆ ಮುಖ್ಯವಾಗಿ ಎಲ್ಲ ಸಪ್ತ ಚಿರಂಜೀವಿಗಳ ಸ್ಮರಣೆ ಮಾಡಿ ಅದನ್ನು ಎಣ್ಣೆಯನ್ನು ಏನಂತಂದರೆ ದೇವರ ಮುಂದಿಟ್ಟು ನಮಸ್ಕಾರ ಮಾಡಿ ಎಲ್ಲ ಮಕ್ಕಳಿಗೆ ಹಚ್ಚಿ ಆ ರೀತಿ ತೈಲ ಸ್ನಾನ, ಎಲ್ಲರಿಗೂ ಅವತ್ತು ತೈಲ ಸ್ನಾನ ಮುಖ್ಯವಾಗಿ ಉಂಟು. ಮತ್ತು ಇದರಲ್ಲಿ ಏನಂತಂದರೆ ಮುಹೂರ್ತಗಳು, ವಿಶೇಷ ಮುಹೂರ್ತಗಳಲ್ಲಿ ಪ್ರತಿಪದ ಕೂಡ ಒಂದು ವಿಶೇಷವಾದ ಮುಹೂರ್ತ, ಸಾಡೆ ತೀನ್ ಮುಹೂರ್ತ ಅಂತ ಕರಿತೀವಿ. ಅದರೊಳಗೆ ಇದು ಕೂಡ ಒಂದು ಪ್ರತಿಪದ, ಯುಗಾದಿ ಪ್ರತಿಪದ. ಏನಾದರೂ ಹೊಸ ಕೆಲಸ ಪ್ರಾರಂಭ ಮಾಡಬೇಕಾಯಿತು ಅಂತಂದರೆ ಅವತ್ತಿನ ದಿನ ನಾವು ಪ್ರಾರಂಭ ಮಾಡ್ತೀವಿ. ಈ ರೀತಿ ಯುಗಾದಿ. ಯುಗಾದಿ ಆದ ತಕ್ಷಣವೇ ಮುಂದೆ 3 ದಿನಕ್ಕೆ ಅವತ್ತೇನೆಂದರೆ ಬೇವು ಬೆಲ್ಲ ಇಟ್ಟು ಸ್ವೀಕಾರ ಮಾಡಿ ಇದನ್ನೆಲ್ಲ ಮಾಡ್ತೀವಿ. ಚೈತ್ರ ಮಾಸ ಅಂತಂದರೆ ಈ ಮಾಸಕ್ಕೆ ಮಹತ್ವವನ್ನು ಕೊಡೋದಂದರೆ ಎಲ್ಲ ಎಲೆಗಳು ಉದುರಿ ಫಾಲ್ಗುಣ ಮಾಸದಲ್ಲಿ ಎಲ್ಲ ಏನಂತಂದರೆ ಎಲ್ಲ ಎಲೆಗಳು ಉದುರಿ ಹಸಿರೆಲೆ ಚಿಗಿಯೋ ಸಮಯ, ಎಲ್ಲ ಕಡೆ ವಸಂತ ಋತು ಬರ್ತದೆ. ವಸಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ಬದಲಾವಣೆ ಆಗ್ತದೆ. ಅಂದರೆ ಎಲ್ಲ ಹಣ್ಣೆಲೆಗಳು ಉದುರಿ ಬೀಳ್ತದೆ, ಹಸಿರೆಲೆಗಳು ಚಿಗುರ್ತದೆ. ಆ ದೃಷ್ಟಿಯಿಂದ ಏನಂತಂದರೆ ನಾವು ಪ್ರಕೃತಿಯನ್ನು ಸಂಭ್ರಮದಿಂದ ಬರಮಾಡಿಕೊಳ್ಳುವ ಹೊಸ ವರ್ಷದ ದಿನ. ವಸಂತ ಋತುವಿನಲ್ಲಿ ಅಲ್ಲಲ್ಲಲ್ಲಿ ನಾವು ನೋಡ್ತೀವಿ ಪ್ರಕೃತಿಯಲ್ಲಿ ಬದಲಾವಣೆಗಳು, ಮತ್ತು ನೀರು ಕೆರೆ ಕಟ್ಟೆಗಳು ಬಾವಿಗಳು ತುಂಬ್ತಾ ಹೋಗ್ತವೆ. ಸ್ವಲ್ಪ ಸ್ವಲ್ಪ ಮಳೆ ಬಂದು ಎಲ್ಲ ಬೇಸಿಗೆಯಲ್ಲಿ ಬತ್ತಿ ಹೋಗಿರ್ತದೆ ಅಂತ ಹೇಳ್ತಾರೆ. ಆದರೂ ಕೂಡ ವಸಂತ ಋತುವಿನಲ್ಲಿ ಇತ್ತೀಚೆಗೆಲ್ಲ ಋತುಮಾನಗಳು ಕಾಲಕ್ಕೆ ತಕ್ಕಂತೆ ಇಲ್ಲ. ಆ ದೃಷ್ಟಿಯಿಂದ ನಮಗೆ ಅವೆಲ್ಲ ಗೋಚರ ಆಗಲ್ಲ. ಒಟ್ಟಾರೆ ವಸಂತ ಋತು ಏನಂತಂದರೆ ಸಂಭ್ರಮದ ದಿನ, ಸಂಭ್ರಮದ ಮಾಸ. ಮತ್ತು ಆವಾಗ ಏನಂತಂದರೆ ಬೇವು ಬೆಲ್ಲವನ್ನು ದೇವ್ರ ಮುಂದೆ ಇಟ್ಟು ನಮಗೆ ಶುಭ ಲಾಭ, ಸುಖ ದುಃಖ ಎರಡೂ ಸಮ ಅಂತ ಸ್ವೀಕಾರ ಮಾಡಿ ಅದನ್ನು ನಾವು ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವ ಅರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ ಅಂತ ನಾವು ಅದನ್ನು ತಿಂತೀವಿ, ಬೇವು ಬೆಲ್ಲವನ್ನು ಸ್ವೀಕಾರ ಮಾಡ್ತೀವಿ. ದೇವರಿಗೆ ನಿವೇದನೆ ಮಾಡಿ ಹಣ್ಣುಗಳನ್ನು ಈ ರೀತಿ ಏನಂತಂದರೆ ದೇವ್ರ ಮುಂದೆ ಇಡ್ತೀವಿ. ಮತ್ತು ಪ್ರಪದಾನ ಅಂತ ಹೇಳ್ತಾರೆ. ಚೈತ್ರ ಮಾಸದಲ್ಲಿ ಒಂದು ತಿಂಗಳು ಪ್ರಪದಾನ ಅಂದರೆ ಜಲಕುಂಭ ಅಂದರೆ ವಸ್ತ್ರವನ್ನು ಮುಚ್ಚಿ ಪ್ರಪದಾನ ಅಂದರೆ ಅರವಂಟಿಗೆ ಅಂತ ಹೇಳ್ತಾರೆ. ಅರವಂಟಿಗೆ ಅಂದರೆ ನೀವೆಲ್ಲೆಲ್ಲೇ ನೋಡಿರಬಹುದು. ಏನು ಅಂತಂದರೆ ಗಡಿಗೆಗಳಲ್ಲಿ ನೀರಿಟ್ಟು ಬರೋ ಹೋಗೋ ಜನರಿಗೆ ನೀರಿನ ತೊಂದರೆ ಆಗಬಾರ್ದು, ಹಾದಿ ಹೋಕರಿಗೆ ಅಂತ ಅನ್ನೋ ದೃಷ್ಟಿಯಿಂದ ಅಲ್ಲಲ್ಲಲ್ಲಿ ನೀರನ್ನು ತುಂಬಿಡೋದು ಪ್ರಪದಾನ ಅಂತ ಕರೆಸ್ಕೊಳ್ತದೆ. ಇದನ್ನು ದಾನ ಕೂಡ ಮಾಡಬಹುದು. ಅದರ ಜೊತೆಗೆ ನೀರು ಅಲ್ಲಲ್ಲಿ ತುಂಬಿಟ್ಟು ಜನರಿಗೆ ಉಪಯುಕ್ತವಾಗುವಂತೆ ತುಂಬಿ ಇಡಬಹುದು. ಮತ್ತು ಆವತ್ತಿನ ದಿನ ನಾವು ಪಂಚಾಂಗ ಶ್ರವಣವನ್ನು ಕೂಡ ಮಾಡ್ತೀವಿ. ನಮ್ಮ ಋತು ಕಾಲಗಳ ತಕ್ಕಂತೆ ಅದನ್ನು ನಾವು ನೋಡ್ತೀವಿ. ಮತ್ತು ಮುಂದಿನ ತದಿಗೆ ಮುಂದೆ ಮೂರನೇ ದಿನವೇ ಚೈತ್ರ ಗೌರಿ ತದಿಗೆ ಗೌರಿಯನ್ನು ನಾವು ಕೂಡಿಸ್ತೀವಿ. ಇದ್ರ ಏನಂತಂದರೆ ಚೈತ್ರ ಗೌರಿ ತದಿಗೆ ಏನಂತಂದರೆ ತದಿಗೆಯಿಂದ ಕೂಡಿಸಿದ ವೈಶಾಖ ಶುದ್ಧ ತದಿಗೆಯಿಂದ ನಾವು ವಿಸರ್ಜನೆ ಮಾಡ್ತೀವಿ. ಅಂದರೆ ಅಕ್ಷಯ ತೃತೀಯ ಅಂತ ಕರಿತೀವಲ್ಲ, ಆವಾಗ ನಾವು ಏನು ಮಾಡ್ತೀವಿ ಅಂತಂದರೆ ಮುತ್ತೈದೆಯರಿಗೆ ಕೋಸಂಬರಿ ಪಾನಕವನ್ನು ಕೊಡ್ತೀವಿ, ಹಣ್ಣನ್ನು ಕೊಡ್ತೀವಿ. ಮತ್ತು ಹೊಸದಾಗಿ ಲಗ್ನವಾದ ಸುಮಂಗಲೆಯರಿಗೆ ಪ್ರತಿ ವರ್ಷ ಒಂದು ತಿಂಗಳ ಏನಂತಂದರೆ ಮುತ್ತೈದೆಯರಿಗೆ ಕಾಲು ತೊಳೆದು ಅವರು ಏನಂದರೆ ಅವರಿಂದ ಆಶೀರ್ವಾದ ಪಡೆಯೋದು. ಈ ರೀತಿ ಇದನ್ನೇನಂದರೆ ಪ್ರತಿ ತಿಂಗಳಿನಲ್ಲಿ ಮಂಗಳವಾರ, ಶುಕ್ರವಾರ, ಮತ್ತು ದಶಮಿ ಹಾಗೂ ರಾಮನವಮಿ, ಹುಣ್ಣಿಮೆ, ದ್ವಾದಶಿ ಈ ರೀತಿ ನಾವೇನಂತಂದರೆ ಹೂವೀಳೆವನ್ನು ಮಾಡ್ತೀವಿ. ಇದು ಮಹತ್ವವಾದದ್ದು. ಮತ್ತು ಅದೇ ಸಮಯದಲ್ಲಿ ಹನುಮ ಜಯಂತಿ, ರಾಮನವಮಿ ಈ ರೀತಿ ಆಚರಣೆಗಳನ್ನು ಮಾಡಿ ಮುಂದೇನೆಂದರೆ ವೈಶಾಖ ಸ್ನಾನವನ್ನು ಕೂಡ ಚೈತ್ರದ ಹುಣ್ಣಿಮೆಯಿಂದ ವೈಶಾಖದ ಹುಣ್ಣಿಮೆಯವರೆಗೆ ಕಮಲಾಪತಿ ಮಧುಸೂದನನ ಪ್ರೀತಿಯಾಗಲಿ ಅಂತ ವೈಶಾಖ ಹುಣ್ಣಿಮೆ ವೈಶಾಖ ಸ್ನಾನವನ್ನು ಕೂಡ ನಾವು ಚೈತ್ರದ ಹುಣ್ಣಿಮೆಯಿಂದ ಪ್ರಾರಂಭ ಮಾಡ್ತೀವಿ. ಇದು ಚೈತ್ರ ಮಾಸದ ವಿಶೇಷತೆ ಅಥವಾ ಮಹತ್ವ. ಅದರಲ್ಲಿ ಇದೆಲ್ಲವನ್ನು ಮಾಡ್ತಾ ಮಾಡ್ತಾ ನಾವೇನೆಂದರೆ ಭಗವದ್ ರೂಪಗಳ ಸ್ಮರಣೆ ಮಾಡಿ ಆ ಹೊಸ ವರ್ಷ ನಮಗೆ ಸರಿಯಾದ ಒಂದು ದಾರಿಯಲ್ಲಿ ಸಾಧನೆ ನಡೀಲಿ ನಮ್ಮದು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋದೇ ಮುಖ್ಯವಾಗಿದ್ದು. ಮತ್ತು ಈ ಮಾಸದೊಳಗೆ ನಾವು ಗೌರಿ ಕೂಡಿಸ್ತೀವಿ. ಗೌರಿ ಕೂಡಿಸ್ತೀವಿ ಅಂದರೆ ನಾವು ನೋಡಿ ಸ್ತ್ರೀ ದೇವತಾ ಉಪಾಸನೆಯಲ್ಲಿ ಗೌರಿ ಪೂಜೆ ನಮಗೆ ಬಹಳ ಮಹತ್ವದ್ದು. ಮತ್ತು ಹೆಚ್ಚಾಗಿ 7 ತಿಂಗಳು ನಾವು ಗೌರಿನ ಕೂಡಿಸ್ತೀವಿ. ವರ್ಷದಲ್ಲಿ 7 ತಿಂಗಳು ಗೌರಿಗಳು ಪೂಜೆಗಳವ. ಆ ಗೌರಿ ಪೂಜೆ ಅಂತಂದರೆ ಮೊಟ್ಟ ಮೊದಲಿಗೆ ಚೈತ್ರದಲ್ಲಿ ನಾವು ನೋಡೋದಾದ್ರೆ ಅದು ಏನಂದರೆ ಉಯ್ಯಾಲೆ ಗೌರಿ ಅಂತ ಕರಿತೀವಿ. ಗೌರಿಯನ್ನು ಉಯ್ಯಾಲೆಯಲ್ಲಿ ಕೂಡಿಸಿದ್ದು ಒಂದು ವಿಗ್ರಹವನ್ನು ಇಟ್ಟು ನಾವು ಪೂಜೆ ಮಾಡ್ತೀವಿ. ಉಯ್ಯಾಲೆ ಗೌರಿ ಯಾಕೆ ಉಯ್ಯಾಲೆ ಆಡ್ತಾಳೆ, ಇದಕ್ಕೇನು ಹಿನ್ನೆಲೆ ಅಂತಂದರೆ ವಸಂತ ಋತುವಿನಲ್ಲಿ ಗೌರಿ ಏನಂದರೆ ತವ್ರ ಮನೆಗೆ ಬರ್ತಾಳಂತೆ. ತನ್ನ ಮಕ್ಕಳನ್ನು ಗಂಡನನ್ನು ಕರ್ಕೊಂಡು ತವ್ರ ಮನೆಗೆ ಬಂದಾಗ ಆ ಹೆಣ್ಮಗಳು ಏನು ಮಾಡ್ತಾಳೆ ಅಂತಂದರೆ, ಮೊಟ್ಟ ಮೊದಲು ಈಗೆಲ್ಲ ಮನೆಯಲ್ಲಿ ಆಲದ ಬೇರುಗಳೇನು ಇರ್ತಿತ್ತಲ್ಲ, ಆ ಬೇರುಗಳನ್ನು ಕಟ್ಟಿ ಉಯ್ಯಾಲೆಯನ್ನು ಆಡಿ ಪ್ರಕೃತಿ ಮಾತೆ ಆಕೆ. ಧರಣಿ ದೇವಿ ಏನಂತಂದರೆ ಧರಾದೇವಿ, ಧರಣಿ ದೇವಿ ಅನ್ನಂಗೆ ಧರಾದೇವಿ. ಅವಳೇನಂದ್ರೆ ಪ್ರಕೃತಿ ಮಾತೆ. ಪ್ರಕೃತಿಯಲ್ಲಿ ಸುಂದರತೆಯನ್ನು ನೋಡಿ ಅವಳು ಸಂತೋಷದಿಂದ ಸಂಭ್ರಮದಿಂದ ಉಯ್ಯಾಲೆ ಆಡ್ತಾಳಂತ ಅರ್ಥ. ಅಂದರೆ ಮನಸ್ಸಿಗೆ ಆನಂದ ಆದರೆ ಉಯ್ಯಾಲೆ ಆಡ್ತೀವಲ್ಲ, ಆ ರೀತಿ ಚಿಂತನೆ ಮಾಡಿ ಇದನ್ನು ಉಯ್ಯಾಲೆ ಗೌರಿಯನ್ನು ಕೂಡಿಸ್ತೀವಿ. ನಮ್ಮ ಬಿಂಬರೂಪವನ್ನು ಅಲ್ಲಿ ನಾವು ಇಟ್ಟು ಚಿಂತನೆ ಮಾಡೋದು, ಮನಸ್ಸಿಗೆ ಆನಂದವನ್ನು ಕೊಡುವಂತಹ ಇದು ಗೌರಿ, ಉಯ್ಯಾಲೆ ಗೌರಿ. ಇದನ್ನು ನಾವು ನೋಡ್ತೀವಿ. ನಾವು ಯಾವ್ಯಾವ ಗೌರಿ ಪೂಜೆ ಮಾಡ್ತೀವಿ ವರ್ಷದಾಗ 7 ತಿಂಗಳ ಅಂತಂದ್ರೆ, ಚೈತ್ರದಾಗ ಮಾಡ್ತೀವಿ, ಆಷಾಢದಾಗ ಮಾಡ್ತೀವಿ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮತ್ತು ಮಾಘ ಮಾಸ. ಮೌನ ಗೌರಿ ಅಂತ ಮಾಘ ಮಾಸದಾಗ ಮಾಡ್ತೀವಿ. ಈ ರೀತಿ ಆಯಾ ಮಾಸದ ಗೌರಿಗಳ ಚಿಂತನೆಯನ್ನು ನಾವು ಮುಂದೆ ನೋಡೋಣ. ಅದು ಕೂಡ ವಿಶೇಷವಾದ ಒಂದು ಇದನ್ನು ಎಲ್ಲರಿಗೂ ನಾನು ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಈ ಗೌರಿಯನ್ನು ಕೂಡಿಸಿದಾಗ ಇದು ಏನಂತಂದರೆ ಒಂದು ಸಂಭ್ರಮ ಸಡಗರ. ಹಿಂದಕ್ಕೆ ಏನಿತ್ತು ಅಂತಂದರೆ ಮಕ್ಕಳು ಚಿಕ್ಕ ಮಕ್ಕಳಿದ್ದಾಗ 8 ವರ್ಷಕ್ಕೆ ಮದುವೆ ಮಾಡ್ತಾಯಿದ್ದರು. ಆ ದೃಷ್ಟಿಯಿಂದ ಅವಳಿಗೆ ಎಲ್ಲ ಸಂಸ್ಕಾರಗಳು 8 ವರ್ಷಕ್ಕೇ ಮಗಳಿಗೆ ಬರಲಿ ಅನ್ನೋ ದೃಷ್ಟಿಯಿಂದ ಪ್ರತಿ ತಿಂಗಳು ಈ ರೀತಿ ಗೌರಿ ಪೂಜೆಗಳನ್ನು ಮಾಡಿ ಅವಳಿಗೆ ಮನೆಯಲ್ಲಿದ್ದವಳಿಗೆ ಸುಮ್ಮನೆ ಅತ್ತೆ ಮನೆಯಲ್ಲಿ ನಾನು ಇಲ್ಲ ಅಂತ ಬೇಜಾರಾಗಬಾರ್ದು, ಹಾಗೂ ಅತ್ತೆ ಮನೆಗೆ ಹೋಗೋದ್ರೊಳಗೆ ಅವಳಿಗೆ ಎಲ್ಲ ಸಂಸ್ಕಾರಗಳು, ಧಾರ್ಮಿಕ ವಿಧಿ ವಿಚಾರಗಳು, ಸಂಪ್ರದಾಯಗಳು ಎಲ್ಲ ಅವಳಿಗೆ ಮೈಗೂಡಿಸ್ಕೊಳ್ಳಿ ಅಂತ ತವ್ರ ಮನೆಯಲ್ಲೇ ಇದೆಲ್ಲ ಅವಳಿಗೆ ಪಾಠ ಆಗ್ತಿತ್ತು. ಈ ಪಾಠನೇ ಏನಂತಂದರೆ ನಮ್ಮಂಥ ಶಾಲೆಗಳು ಕಾಲೇಜುಗಳು ಆವಾಗ ಇರಲಿಲ್ಲ. ಅವಳಿಗೆ ಮನೆಯಲ್ಲೇ ಇದೆಲ್ಲ ಸಂಸ್ಕಾರ ಸಂಸ್ಕೃತಿಗಳು ಮತ್ತು ಅಧ್ಯಯನಗಳು, ಮನೆಯಲ್ಲಿ ನಡೆಯುವ ಪಾಠ ಪ್ರವಚನಗಳಿಂದಲೇ ಅವಳಿಗೆ ವಿದ್ಯೆ ಇರ್ತಿತ್ತು. ಅದನ್ನು ಅವರು ಗ್ರಹಣ ಮಾಡಿ ಮುಂದಿನ ಎರಡೂ ಮನೆಗಳನ್ನು ಉದ್ಧಾರ ಮಾಡುವಂತಹ ದೊಡ್ಡ ಕಾರ್ಯ ಹೆಣ್ಣು ಮಕ್ಕಳಿಗಿರ್ತದೆ. ಆ ದೃಷ್ಟಿಯಿಂದ ಅವಳಿಗೆ ಈ ರೀತಿ ನಾವು ತಯಾರು ಮಾಡಲಾಗ್ತಿತ್ತು. ಅದು ಗೌರಿಯ ಪೂಜೆಗಳನ್ನು ಒಂದು ವಿಧಿವಿಧಾನ ನೋಡಿದ್ವಿ. ಇನ್ನು ಚೈತ್ರ ಮಾಸದಲ್ಲಿ ಗೌರಿಯನ್ನು ಯಾವ ರೀತಿ ಕೂಡಿಸ್ತೀವಿ ಅಂತಂದರೆ, ಉಯ್ಯಾಲೆಯಲ್ಲಿ ಗೌರಿಯನ್ನು ಕೂಡಿಸ್ತೀವಿ. ಪಕ್ಕಕ್ಕೆ ಏನಂದರೆ ಮಾವಿನ ಹಣ್ಣು ಮತ್ತು ಈ ವೀಳ್ಯದೆಲೆಯಿಂದ ನಾವು ಕಲಶವನ್ನು ಮಾಡ್ತೀವಿ, ಅಥವಾ ಕೊಂತೆಗಳು, 5 ಮೃತ್ತಿಕೆಯಿಂದ ಕೊಂತೆಗಳನ್ನು ಮಾಡ್ತೀವಿ. ಅದನ್ನೆಲ್ಲ ತಂದಿಟ್ಟು ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರಗಳನ್ನೆಲ್ಲ ಏರಿಸಿ ಪಾನಕ ಕೋಸಂಬರಿ ನಿವೇದನೆ ಮಾಡಿ ಆರತಿ ಮಾಡಿ ಎಲ್ಲ ಮುತ್ತೈದೆಯರಿಗೆ ಅದನ್ನು ಹಂಚ್ತೀವಿ. ಯಾಕೆ ಅಂತಂದ್ರೆ ಬೇಸಿಗೆ ಕಾಲದಲ್ಲಿ ಪಾನಕ ದಾನ ಮಾಡೋದರಿಂದ ಪುಣ್ಯದ ಕೆಲಸ, ಹಣ್ಣಿನ ರಸಗಳು ಈ ರೀತಿ ದಾನ ಮಾಡೋದು ಪುಣ್ಯದ ಕೆಲಸ ಅಂತ ಪುಣ್ಯ ಸಂಪಾದನೆಗಾಗಿ ಮಾಡೋದು. ಅದರ ಜೊತೆಗೆ ಸುಮಂಗಲಿಯರು ಮನೆ ಮನೆಗಳಿಗೆ ಅರಿಶಿಣ ಕುಂಕುಮಕ್ಕೆ ಹೋಗುವುದು. ಕೋಸಂಬರಿಗಳು ಯಾಕೆ, ಕೋಸಂಬರಿನೇ ಯಾಕೆ ಅಂತಂದರೆ ಪೌಷ್ಟಿಕ ಪದಾರ್ಥ. ಬೇಸಿಗೆಯಲ್ಲಿ ಆಹಾರಕ್ಕೆ ಹೆಚ್ಚು ನಮಗೆ ಆಹಾರ ತಗೊಳ್ಳಿಕ್ಕೆ ಆಗೋದಿಲ್ಲ.
ಘನ ಪದಾರ್ಥಗಳು ತಿಂದರೆ ಜೀರ್ಣ ಆಗೋದಿಲ್ಲ ಅನ್ನೋ ದೃಷ್ಟಿಯಿಂದ ಸಾಯಂಕಾಲದ ಸಮಯದಲ್ಲಿ ಬಿಸಿಲು ಇಳಿದ ಮೇಲೆ ಸ್ವಲ್ಪ ಇಂತಹ ಯಾವುದಾದರೂ ಪೌಷ್ಟಿಕವಾದ ಒಂದು ಆಹಾರ ಅಥವಾ ಕೋಸಂಬರಿ ಪಾನಕಗಳನ್ನು ತಗೊಳ್ಳೋದ್ರಿಂದ ಏನಂತಂದರೆ ಹೊಟ್ಟೆ ತಣ್ಣಗಿರ್ತದೆ ಅಂತ ದೃಷ್ಟಿಯಿಂದ ಕೊಡ್ತಾಯಿದ್ದರು. ಇದು ಏನಂದ್ರೆ ಅವರ ಒಂದು ಸಂಪ್ರದಾಯ ಸದಾಚಾರಗಳನ್ನೋದಕ್ಕಿಂತ ಇದು ವೈಜ್ಞಾನಿಕವಾಗಿ ಕೂಡ ನಿಜವಾಗಿದ್ದೇ ಅಂತ ಹೇಳ್ತಾ, ಮತ್ತು ಬಿಸಿಲು ಕೂಡ ಹೆಚ್ಚಾಗಿರ್ತದಲ್ಲ, ಅದ್ರ ಜೊತೆಗೆ ಹಗಲು ಕೂಡ ದೊಡ್ಡದು. ಆ ದೃಷ್ಟಿಯಿಂದ ಇದನ್ನು ಈ ಧಾರ್ಮಿಕ ವಿಧಿವಿಧಾನಗಳನ್ನು ಆಚರಣೆ ಮಾಡ್ತಾ ಬಂದ್ವಿ. ಮತ್ತು ಎರಡೂ ಬದಿಗೆ ಸಸಿಗಳು ಹಾಕೋದು ಏನು ಅಂತಂದರೆ, ನಮ್ಮಲ್ಲೆಲ್ಲ ನಾವು ಉತ್ತರ ಯಾವುದೇ ಒಂದು ಬೆಳೆಗಳಿಗೆ ನಾವು ಏನಂತ ಕರಿತೀವಿ, ಒಂದು ಮುಂಗಾರು ಬೆಳೆ, ಒಂದು ಹಿಂಗಾರು ಬೆಳೆ ಅಂತ ಎರಡು ಬೆಳೆಗಳನ್ನು ನಾವು ತೆಗಿತೀವಿ. ಈ ಮುಂಗಾರು ಬೆಳೆಗಳಲ್ಲಿ ಏನಂತಂದರೆ ಅಕ್ಕಡಿ ಪದಾರ್ಥ ಅಂದರೆ ಹೆಸರು ಕಾಳುಗಳು ಮುಂತಾದವು ಏನಂತಂದರೆ ಮುಂಗಾರು ಜೋಳ, ಇದನ್ನೆಲ್ಲ ನಾವು ಬಿತ್ತುತ್ತೀವಿ. ಮುಸುಕಿನ ಜೋಳ ಈಗೆಲ್ಲ ಬಿತ್ತುವ ಒಂದು ಪದ್ಧತಿಗಳೇ ಬದಲಾವಣೆಯಾಗಿ ಹಿಂಗಾರಿನಲ್ಲಿ ಬಿಳಿ ಜೋಳ ಮತ್ತು ಮುಂಗಾರಿನಲ್ಲಿ ಏನಂತಂದರೆ ಶೇಂಗಾ ಮುಂತಾದವೆಲ್ಲ ಬೆಳೀತಾ ಇದ್ವಿ. ಆ ಬೆಳೆ ದೇವಿ ಮುಂದೆ ಯಾಕೆ ಹಾಕ್ತಾರೆ ಅಂತಂದರೆ, ಒಂದು ಪಾತ್ರೆಯಲ್ಲಿ ಮುಂಗಾರು, ಇನ್ನೊಂದು ಪಾತ್ರೆಯಲ್ಲಿ ಹಿಂಗಾರು. ಮುಂಗಾರಿನ ಪಾತ್ರೆಯಲ್ಲಿ ಹಾಕಿದಂಥ ಎಲ್ಲ ಬೆಳೆಗಳು ಚೆನ್ನಾಗಿ ಅಂದರೆ ಫಲವತ್ತಾಗಿ ಬರ್ತದೋ ಇಲ್ಲೋ ಈ ವರ್ಷ ಅಂತ ನೋಡಲಿಕ್ಕೆ ಅವಳಿಗೆ ಪ್ರಾರ್ಥನೆ ಮಾಡಿ ಆ ಮುಂಗಾರಿನ ಸಸಿಗಳನ್ನು ಹಾಕಿ ಆಕೆ ದೇವಿಯನ್ನು ಹೊಲದಲ್ಲೇ ಕೂಡಿಸಿವೇನೋ ಅಥವಾ ಸುತ್ತ ಪ್ರಕೃತಿಯಲ್ಲೇ ದೇವಿ ಕೂತಿದ್ದಾಳೇನೋ ಅನ್ನೋ ಒಂದು ಭಾಸ ಆಗಲಿಕ್ಕೆ ಅದನ್ನು ನಾವು ಹಾಕಿ ಪೂಜೆ ಮಾಡ್ತೀವಿ. ಅದರ ಜೊತೆಗೆ ಇನ್ನು ಹಿಂಗಾರಿನ ಬೆಳೆಗಳಲ್ಲಿ ಏನಂತಂದರೆ ಜೋಳಗಳನ್ನು, ಗೋಧಿಯನ್ನು ಮತ್ತು ಭತ್ತವನ್ನು ಈ ರೀತಿ ಹಾಕಿ ಅಲ್ಲಿ ಕೂಡ ಸಸಿಗಳನ್ನು ತೆಗೆದು ಆ ಸಸಿಗಳನ್ನು ಅದು ಏನಂದರೆ ಪ್ರಕೃತಿಯಿಂದ ನಾವು ಪಡೆದದ್ದನ್ನು ಪ್ರಕೃತಿಗೆ ಆಮೇಲೆ ಅದನ್ನು ಅಕ್ಷಯ ತೃತೀಯ ಆದ ನಂತರ ಗೌರಿ ವಿಸರ್ಜನೆ ಮಾಡುವಾಗ ಅದನ್ನು ಕೂಡ ವಿಸರ್ಜನೆ ಮಾಡ್ತೀವಿ. ಈ ರೀತಿ ಗೌರಿಯ ಮುಂದೆ ಬೆಳೆಗಳು ಹಾಕೋದು ಧಾರಣೆ ಅಂದ್ರೆ ಅರ್ಥ ಏನಂತಂದರೆ ಸಮೃದ್ಧಿ ನಮಗೆ ಈ ವರ್ಷದಲ್ಲಿ. ಅದರಿಂದ ನಮ್ಮ ಮನಸ್ಸಿಗೆ ಏನು ಅನಿಸ್ತಿತ್ತು, ಅಯ್ಯೋ ಈ ಸಾರಿ ನಮಗೆ ದೇವಿ ಅನ್ನ ಕೊಡೋವಳು ಅವಳೇ ತಾನೇ, ಅನ್ನಪೂರ್ಣೇಶ್ವರಿ. ಅದಕ್ಕಾಗಿ ಅದನ್ನು ಏನಂತಂದರೆ ಈ ಸಾರಿ ನಮ್ಮ ಹೊಲದಲ್ಲಿ ಚೆನ್ನಾಗಿ ಬೆಳೆ ಬರ್ತದೆ ಅನ್ನುವ ಒಂದು ನಂಬಿಕೆ ವಾಡಿಕೆ. ಇದು ಎಲ್ಲ ನಂಬಿಕೆ ವಾಡಿಕೆಗಳು ನಮಗೆ ಶುರುವಾಗಿದ್ದೆ, ಸಂಪ್ರದಾಯಗಳೆಲ್ಲ ಶುರುವಾಗಿದ್ದೆ ಜನಪರ ಹಿತಕ್ಕಾಗಿ. ಜನಪದ ಸಾಹಿತ್ಯನೇ ಮುಂದೆ ದಾಸ ಸಾಹಿತ್ಯ ಅಂತ ಬೆಳೀತು. ಮೊಟ್ಟ ಮೊದಲಿಗೆ ಪ್ರಾರಂಭ ಆಗಿದ್ದೇ ಜನಪರವಾಗಿದ್ದೇ ಸಾಹಿತ್ಯ. ಜನಪದವಾದ ಸಾಹಿತ್ಯ, ಸದಾಚಾರ, ಸಂಪ್ರದಾಯಗಳೇ ಅಲ್ಲಲ್ಲಲ್ಲಿ ಏನಂತಾರೆ ಕೂಡಿಕೊಂಡಂಥ ಎಲ್ಲ ಜನರು ಏನಂತಂದರೆ ಬೇಸಿಗೆಯಲ್ಲಿ ಮಾಡುವ ಒಂದು ಆವಾಗ ಯಾವ ಬಿತ್ತು ಬೆಳೆಗಳು ಇರುವುದಿಲ್ಲಲ್ಲ, ಆ ದೃಷ್ಟಿಯಿಂದ ಹೊಲವನ್ನು ಫಲವತ್ತು ಮಾಡಿ ಇಡೋದು, ಮುಂದಿನ ಮಳೆಗಾಗಿ ಕಾಯ್ದು ಬಿತ್ತಣಿಕೆ ಪ್ರಾರಂಭ ಮಾಡಬೇಕು. ಅಲ್ಲಿಯವರೆಗೆ ಯಾವ ಚಟುವಟಿಕೆ ಇಲ್ಲಲ್ಲ. ಆ ದೃಷ್ಟಿಯಿಂದ ಎಲ್ಲರ ಮನೆಯಲ್ಲಿ ಕೂಡ ಈ ರೀತಿ ಗೌರಿ ದೇವಿ ಪೂಜೆ, ಹನುಮ ಜಯಂತಿ ಮತ್ತು ರಾಮನವಮಿ ಈ ರೀತಿ ವಿಶೇಷವಾದ ಇವುಗಳನ್ನು ಮಾಡ್ತಾ, ಅರವಟ್ಟಿಗೆಗಳನ್ನು ಮಾಡ್ತಾ, ದಾನ ಧರ್ಮಾದಿಗಳನ್ನು ಜಲಪೂರ್ಣ ಜಲವನ್ನು ತುಂಬಿ ಅಲ್ಲಲ್ಲಿ ಕೊಡಗಳನ್ನು, ಘಟಗಳನ್ನು ದಾನ ಮಾಡೋದು, ತಂಬಿಗೆಗಳನ್ನು, ಈ ರೀತಿ ಚೈತ್ರದಲ್ಲಿ ಹಾಗೂ ವೈಶಾಖದಲ್ಲಿ ಎರಡೂ ದೇವರಲ್ಲಿ ಕಲ್ಲು ಸಕ್ಕರೆ, ಸಕ್ಕರೆ ಸಹಿತ ದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಇದು ದಾನದ ಮಹತ್ವ, ಇದು ಪಾನಕದ ಮಹತ್ವಗಳನ್ನು ನಾವು ಅನೇಕ ದಾಸರಾಯರ ಜೀವನಗಳಲ್ಲಿ ಕೂಡ ನೋಡ್ತೀವಿ. ಜಗನ್ನಾಥ ದಾಸರು ಒಬ್ಬ ಬಡ ಬ್ರಾಹ್ಮಣನಿಗೆ ಏನೂ ಇಲ್ಲ ನನ್ನ ಹತ್ರ ಅಂದಾಗ ಒಡಕ ತಂಬಿಗೆ, ಹಿತ್ತಾಳೆ ತಂಬಿಗೆ ಮಾರಿ ನಿಂಬೆಹಣ್ಣು ಸಕ್ಕರೆ ತೊಗೊಂಡು ಬಾ, ಅದರಿಂದ ನೀರು ಪಾನಕವನ್ನು ಮಾಡಿ ಪಾನಕ ದಾನದಿಂದ ಆ ಬ್ರಾಹ್ಮಣನಿಗೆ ಸಂಪತ್ತು ಕೊಟ್ಟರು ಅಂತ ಹೇಳ್ತಾರೆ. ಅದಕ್ಕೆ ಇದು ಚೈತ್ರ ಮಾಸ ವಿಶೇಷ ಮಾಸ, ಸಂಪತ್ತನ್ನು ನಾವು ಬೇಡುವ ಮಾಸ. ಪಾನಕ ಕೋಸಂಬರಿಗಳನ್ನು ಕೊಡುವಾಗ ನಾವು ಈ ರೀತಿ ಅನುಸಂಧಾನ ಮಾಡಿ ನಮ್ಮ ಬಡತನ ನಿವಾರಣೆಯಾಗಿ ಭಾಗ್ಯ ಬರಲಿ ಅಂತಲೂ ಕೂಡ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬಹುದು ಅಂತ ಹೇಳ್ತಾ, ಯಥಾಮತಿ ಯಥಾ ಯೋಗ್ಯತಾ ಈ ಒಂದು ಸಂಪ್ರದಾಯದ ಪದ್ಧತಿಯನ್ನು ತಮ್ಮ ಮುಂದೆ ಇಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಮುಂದಿನ ವಿಚಾರಗಳನ್ನು ನೋಡೋಣ. ಕೀರ್ತಿ ಪ್ರಿಯ ಪ್ರಾಣೇಶ್ ಅವರಿಗೆ ಈ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಸಂದೇಹ ಸಮಾಧಾನ ಕಾರ್ಯಕ್ರಮದಿಂದ ಅವರಿಗೆ ಏನಂತಂದ್ರೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಈ ರೀತಿ ಪ್ರಶ್ನೆಗಳು ಬರಲಿ, ಪ್ರಶ್ನೆಗಳು ಬಂದರೆ ನಮಗೆ ಉತ್ತರಿಸಲಿಕ್ಕೆ ಒಂದು ಇದು ಆಗ್ತದೆ, ಎಲ್ಲರಿಗೂ ಅರ್ಥ ಆಗ್ತದೆ ಅನ್ನೋ ದೃಷ್ಟಿಯಿಂದ ಸಮಾಜಕ್ಕೆ ಕೊಡುವ ಒಂದು ನಮ್ಮ ಈ ಇದಕ್ಕೆ ನೀವೆಲ್ಲರೂ ಸಂದೇಶಕ್ಕೆ ನೀವು ಕೂಡ ಸಹಕಾರಿಗಳಾಗ್ರಿ ಅಂತ ಪ್ರಾರ್ಥನೆ ಮಾಡ್ತಾ ಈ ನನ್ನ ನಾಲ್ಕು ನುಡಿ ನಮನಗಳನ್ನು ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಕೃಷ್ಣಾರ್ಪಣ ಮಸ್ತು.